ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಶಿರೂರು ಗುಡ್ಡ ಕುಸಿತದಲ್ಲಿ ಸಿಲುಕಿದವರನ್ನು ಹೊರತೆಗೆಯುವಂತೆ ಸಿ ಪಿ ಐ ಎಂ ಪಕ್ಷದಿಂದ ಆಗ್ರಹ. ಶಿರೂರು ಗುಡ್ಡ ಕುಸಿತದಲ್ಲಿ ಸಿಲುಕಿದವರನ್ನು ಹೊರತೆಗೆಯುವ ಕಾರ್ಯಾಚರಣೆಗೆ ಸಹಾಯ ಸಹಕಾರ ನೀಡಲು ಮಾರ್ಕ್ಸ್ವಾದಿ ಕೇರಳದಿಂದ ಭಾರತದ ಕಮ್ಯುನಿಸ್ಟ್ ಪಕ್ಷ ಸಿಪಿಐಎಂನ ಎರಡು ಶಾಸಕರು ಹಾಗೂ ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ರಾಜ್ಯ ಪದಾಧಿಕಾರಿಗಳು ಅಂಕೋಲಾ ಶಿರೂರಿನಲ್ಲಿ ಬೀಡುಬಿಟ್ಟಿದ್ದಾರೆ. ಹೌದು ವೀಕ್ಷಕರೇ, ಗಂಗಾವಳಿ ನೀರಿನ ಮಧ್ಯೆ ಮಣ್ಣೊಳಗೆ ಸಿಲುಕಿರುವ ಲಾರಿ ಡ್ರೈವರ್ ಅರ್ಜುನನ ಮೂಲ ಊರಾದ ಕ್ಯಾಲಿಕಟ್ನಿಂದ ಬಂದಿರುವ ಬಾಲುಶೇರಿ ಶಾಸಕರಾದ ಸಚಿನ್ ದೇವ್ ಹಾಗೂ ತಿರುವಂಬಾಡಿ ಶಾಸಕರಾದ ಲಿಂಟೋ ಜೋಸೆಫ್, ಡಿವೈಎಫ್ಐ ಕೇರಳ ರಾಜ್ಯಾಧ್ಯಕ್ಷರಾದ ವಿ ವಾಸಿಫ್, ಕೋಜಿಕೋಡು ಜಿಲ್ಲಾ ಮುಖಂಡರಾದ ಪಿಸಿ ಶೈಜು, ಕಾಸರಗೋಡು ಜಿಲ್ಲಾ ಕಾರ್ಯದರ್ಶಿ ರಾಜೇಶ್ ವೆಲ್ಲಟ್ಟ, ರಾಜ್ಯ ಸಮಿತಿ ಸದಸ್ಯ ಸುಮೇಶ್ ಟಿಕೆ ಚೆಂಗಳ, ಕಾರ್ಯದರ್ಶಿ ಪ್ರದೀಪ್ ಜೀಟೆ ಸ್ಥಳದಲ್ಲಿ ಇದ್ದು ಉತ್ತರ ಕನ್ನಡ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಕೇರಳ ಸರ್ಕಾರದ ಪರವಾಗಿ ಅಗತ್ಯ ಸಹಕಾರ ನೀಡುತ್ತಾ ಕಾರ್ಯಾಚರಣೆ ಗಮನಿಸುತ್ತಿದ್ದಾರೆ. ಅಕ್ಕಪಕ್ಕದಲ್ಲಿ ನೆರೆ ಹಾವಳಿಗೆ ಈಡಾದ ಪ್ರದೇಶಕ್ಕೂ ಭೇಟಿ ನೀಡಿ ಸಾಂತ್ವನ ಹೇಳಿದ್ದಾರೆ. Karaavali Samaachaara news bureau.
जिंदगी चल तेरा शुक्रिया,
ಶಿರೂರು ಗುಡ್ಡದಲ್ಲಿ ಸಿಲುಕಿದ ಬೆಂಜ್ ಲಾರಿ ಏನಿದೆ, ಅರ್ಜುನ್ ಅವರು ಚಲಾಯಿಸ್ಕೊಂಡು ಬಂದಿರುವಂಥದ್ದು, ಅದನ್ನು ಇವತ್ತು ಈ ನೀರಿನ ಮಧ್ಯೆ ಶೋಧಿಸಿದ್ದಾರೆ ಅಂತ ಹೇಳುವಂಥ ಒಂದು ಮಾಹಿತಿ ಬಂದಿದೆ.
शायद मिले न तो कल की सुबह। जो दिया हमने हंस के लिया, ऐ जिंदगी तेरा चल शुक्रिया।
ಗಂಗಾವಳಿ ನದಿ ಒಳಗಡೆ ಅರ್ಜುನ್ ಚಲಾಯಿಸಿಕೊಂಡು ಬಂದಿರುವ ಗಾಡಿ ಈ ಮಣ್ಣು ಕುಸಿತಕ್ಕೆ ಪೂರ್ತಿಯಾಗಿ ಒಳ ಸೇರ್ಕೊಂಡಿದೆ, ಪೂರ್ತಿ ಒತ್ತರಿಸಿ ಬಂದಿದೆ ಅಂತ ಹೇಳುವಂಥದ್ದು.
हर सांस का, हर ख्वाब का, उम्मीद के सैलाब का, तुझसे जुड़ी हर बात का शुक्रिया।
ಈಗಾಗಲೇ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಜಮಾವಣೆಗೊಂಡಿದ್ದಾರೆ. ವಿಶೇಷವಾಗಿ ವರದಿಗಾರರು ಎಲ್ಲ ಜನಸಾಮಾನ್ಯರನ್ನ ಇಲ್ಲಿ ಬಿಡ್ತಾ ಇಲ್ಲ, ಇಲ್ಲಿ ನಿಷೇಧಾಜ್ಞೆ ಇದೆ.
तेरी धूप का, बरसात का, थामा जिसे उस हाथ का, अच्छे बुरे हालात का शुक्रिया।
शुक्रिया, शुक्रिया, शुक्रिया।